ಮೊದಲನೇದಾಗಿ ಕಂಗ್ರಾಟ್ಸ್ ಹೇಳ್ತೇನೆ ಕಿಚ್ಚ ಸುದೀಪ್ ಅವರಿಗೆ. ಸಿಕ್ಕಾಪಟ್ಟೆ ಅವಾರ್ಡ್ಸ್ ಬಂದಿವೆ. ಏನು ಎತ್ತ ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇತ್ತೀಚೆಗಷ್ಟೇ ಕಿಚ್ಚ ಸುದೀಪ್ ಅವರಿಗೆ ಪೈಲ್ವಾನ್ ಸಿನಿಮಾದಲ್ಲಿ ಅವರ ಅದ್ಭುತ ಅಭಿನಯಕ್ಕೆ ಬೆಸ್ಟ್ ಆಕ್ಟರ್ ಅಂತ ಕರ್ನಾಟಕ ರಾಜ್ಯ ಪ್ರಶಸ್ತಿ ಬಂದಿತ್ತು. ಆದರೆ ಸುದೀಪ್ ಅವರು ಮಾತ್ರ ಅದನ್ನ ರಿಸೀವ್ ಮಾಡಿಲ್ಲ. ಯಾಕೆ ರಿಸೀವ್ ಮಾಡಿಲ್ಲ ಅನ್ನೋದಕ್ಕೆ ಬಲವಾದ ಕಾರಣ ಕೂಡ ಕೊಟ್ಟಿದ್ದಾರೆ. ಅದೇನೇ ಇರಲಿ, ಇವಾಗ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಚಿತ್ರಕ್ಕೆ ಸೈಮಾ ಅವಾರ್ಡ್ಸ್ ಬಂದಿವೆ. ಅದು ಕೂಡ ಬರೋಬ್ಬರಿ 4 ಅವಾರ್ಡ್ಗಳು. ಎಸ್, ನಮ್ಮ ಕಿಚ್ಚ ಸುದೀಪ್ ಅವರ ಹಾರ್ಡ್ ಕೋರ್ ಪರ್ಫಾರ್ಮೆನ್ಸ್ಗೆ ಸೈಮಾ ಕಡೆಯಿಂದ ಬೆಸ್ಟ್ ಆಕ್ಟರ್ ಅವಾರ್ಡ್ ಸಿಕ್ಕಿದೆ. ಆದ್ರೆ ಈ ಒಂದು ಅವಾರ್ಡ್ ನ ಸುದೀಪ್ ಅವರು ರಿಸೀವ್ ಮಾಡಿಲ್ಲ. ಪ್ರೆಸೆಂಟ್ ಅವರು ಮಾರ್ಕ್ ಸಿನಿಮಾದ ಶೆಡ್ಯೂಲ್ ನಲ್ಲಿ ತುಂಬಾನೇ ಬ್ಯುಸಿ ಇರುವುದರಿಂದ ಖ್ಯಾತ ಬರಹಗಾರ ನಾಗೇಂದ್ರ ಪ್ರಸಾದ್ ಸುದೀಪ್ ಅವರ ಪರವಾಗಿ ಈ ಒಂದು ಅವಾರ್ಡ್ ನ ತಗೊಂಡ್ರು. ಇನ್ನು ಈ ಚಿತ್ರದ ನಿರ್ದೇಶಕ ವಿಜಯ ಕಾರ್ತಿಕೇಯ ಅವರಿಗೆ ಬೆಸ್ಟ್ ಡೈರೆಕ್ಟರ್ ಅಂತ ಅವಾರ್ಡ್ ಸಿಕ್ಕಿದೆ. ಮೊದಲ ಡೈರೆಕ್ಷನ್ ನಲ್ಲಿ ಈ ಒಂದು ಅಚೀವ್ಮೆಂಟ್ ನಿಜಕ್ಕೂ ಖುಷಿ ಅನ್ನಿಸ್ತು. ಇನ್ನು ಮ್ಯಾಕ್ಸ್ ಮ್ಯೂಸಿಕ್ ವಿಚಾರದಲ್ಲೂ ಸೈ ಎನ್ನಿಸಿಕೊಂಡಿದೆ. ಅಜನೀಶ್ ಲೋಕನಾಥ್ ಬೆಸ್ಟ್ ಮ್ಯೂಸಿಕ್ ಡೈರೆಕ್ಟರ್ ಅಂತ ಅವಾರ್ಡ್ ಪಡ್ಕೊಂಡಿದ್ದಾರೆ. ಅದೇ ರೀತಿ ಹಾಟು ಮಾಮ ಸಾಂಗ್ಗೆ ಐಶ್ವರ್ಯ ರಂಗರಾಜನ್ ಅವರಿಗೆ ಪ್ಲೇ ಬ್ಯಾಕ್ ಸಿಂಗರ್ ಅವಾರ್ಡ್ ಸಿಕ್ಕಿದೆ. ಒಟ್ಟು 4 ಅವಾರ್ಡ್ಗಳು ನಮ್ಮ ಮ್ಯಾಕ್ಸ್ ತಂಡಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಮ್ಯಾಕ್ಸ್ ಜನಮನ ಗೆದ್ದ ಬ್ಲಾಕ್ ಬಸ್ಟರ್ ಸಿನಿಮಾ ಮಾತ್ರ ಅಲ್ಲ, ಅವಾರ್ಡ್ ವಿಚಾರದಲ್ಲೂ ನಂಬರ್ 1 ಪೊಸಿಷನ್ ನಲ್ಲಿ ನಿಂತ್ಕೊಂಡಿದೆ. ಇನ್ನು ಇದೇ ಟೀಮ್ ನ ಮಾರ್ಕ್ ಸಿನಿಮಾ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಶೇರ್ ಮಾಡೋದಿದೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಮ್ಯಾಕ್ಸ್ ಅಂತ ಕಮೆಂಟ್ ಮಾಡಿ. ಕಮೆಂಟ್ ಸೆಕ್ಷನ್ ನಲ್ಲಿ ರೆಕಾರ್ಡ್ ಕ್ರಿಯೇಟ್ ಆಗಬೇಕು, ಆ ರೀತಿ ಕಮೆಂಟ್ ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಗೈಸ್, ಕಮೆಂಟ್ ಮಾಡಿ.